ಉತ್ತರ ಕರ್ನಾಟಕದ ಗ್ರಾಮೀಣ ಭಾಗದಿಂದ ಬಂದಂತಹ ಕೆ ಎಸ್ ಪಾಸ್ ಮಾಡಿ ನೀತಿ ನಿಯತ್ತಲ್ಲಿ ಪ್ರಾಮಾಣಿಕ ಕೆಲಸವನ್ನ ಮಾಡ್ಕೊಂಡು ಬಂದಿರುವಂತಹ ಅಪೂರ್ವ ಬಿದ್ರಿಯವರ ಬಗ್ಗೆ ಇಲ್ಲ ಸಲ್ಲದ ಆರೋಪವನ್ನ ಮಾಡಕ್ಕೆ ಇಂತಹ ಪಟಭದ್ರ ಹಿತಾಸಕ್ತಿಗಳು ಷಡ್ಯಂತ್ರ ಮಾಡ್ತಿದಾರಲ್ಲ, ಇದೇ ಖಡಕ್ ಆಫೀಸರ್ ಅಪೂರ್ವ ಅವರು ಎ ಸಿ ಆಗಿ ಬಂದಾಗಿನಿಂದ ಸರಿ ಸುಮಾರು ರೀ ಎಷ್ಟೇಳಿ ಒಂದಲ್ಲ ಎರಡಲ್ಲ ರೀ ಐದು ಸಾವಿರ ಕೋಟಿ ಬೆಲೆ ಬಾಳುವ ಸರ್ಕಾರಿ ಜಾಗವನ್ನ ಭೂಗಳರಿಂದ ರಕ್ಷಿಸಿ ಸರ್ಕಾರದ ಬೊಕ್ಕಸಕ್ಕೆ ಹಾನಿಯಾಗದಂತೆ ನೋಡ್ಕೊಂಡಿದ್ದಾರೆ ಇದೇ ಅಪೂರ್ವ ಬಿದ್ರಿ. ಇಂತಹ ಪ್ರಾಮಾಣಿಕ, ಅದರಲ್ಲೂ ಲಿಂಗಾಯತ ಸಮುದಾಯದ ಒಬ್ಬ ಖಡಕ್ ಮಹಿಳೆ ಅಧಿಕಾರಿಗೆ ರಕ್ಷಣೆ ಇಲ್ವಾ? ಹಾಗಾದ್ರೆ ರಕ್ಷಣೆನೇ ಇಲ್ಲ ನೋಡಿದ್ರೆ ಗೊತ್ತಾಗೋಗುತ್ತೆ. ಇಲ್ಲಿ ಅಪೂರ್ವ ಬಗ್ಗೆ ಆರೋಪವನ್ನ ಮಾಡುವಂತಹ ಸೋಕಾಲ್ಡ್ ಭೂಗಳರ ಮೇಲೆ ಕೇಸ್ ಜಡಿಬೇಕು. ಯಾಕೆ ಅಪೂರ್ವ ಬಿದ್ರಿ ಮೇಲೆ ನೀವು ಹೇಳ್ತೀರಾ? ನಿಮ್ಗಳ ಮೇಲೆ ಕೇಸ್ ಜಡಿಬೇಕು. ನೋಡಿ ಸ್ವಾಮಿ, ಈ ಹಿಂದಿನ ಡಿ ಸಿ ಎ ಸಿಗಳು ಹಾಗೆ ಬೆಂಗಳೂರು ಉತ್ತರ ಜಿಲ್ಲೆಯ ಎ ಸಿಗಳ ಮೇಲೆ ಸಾಲು ಸಾಲು ಕಂಪ್ಲೇಂಟ್ಗಳು ಬಂದಿವೆ. ಏನ್ ಹೇಳಿ, ಬ್ಯಾಕ್ ಟು ಬ್ಯಾಕ್ ಕಂಪ್ಲೇಂಟ್ ಬಂದಿದೆ. ಅದ್ರ ಬಗ್ಗೆ ತನಿಖೆ ನಡೆಸಿ. ಸರ್ಕಾರ ಮಟ್ಟದಲ್ಲಿ ರಾಜಕಾರಣಿಗಳ ಬೆನ್ನಿಗೆ ನಿಲ್ಲೋ ಲಿಂಗಾಯತ ಮಠಾಧೀಶರು ಅಪೂರ್ವರಂತಹ ಒಬ್ಬ ನಿಷ್ಠಾವಂತ ಒಬ್ರು ನಿಷ್ಠಾವಂತ ಅಧಿಕಾರಿಗಳ ಬೆನ್ನಿಗೆ ನಿಲ್ಲೋಕೆ ಮೀನಾಮೇಷ ಎಣಿಸ್ತಿದ್ದಾರಂದ್ರೆ ಅದ್ರ ಅರ್ಥ ಏನ್ರಿ? ಯಾರ್ರೀ ಅಪೂರ್ವ? ಅಪೂರ್ವನ್ನ ಕೈ ಬಿಟ್ರಲ್ಲ ಯಾರು? ಕರ್ನಾಟಕದ ಜನ ಕೈ ಬಿಡಲ್ಲ ರೀ.